Beans ಪಲ್ಯ ಹೇಗೆ ಮಾಡೋದಂತ ಹೇಳ್ತೀನಿ ನೋಡಿರಿ. ಫಸ್ಟ್ ಕಡಾಯಲ್ಲಿ ಒಂದು ಸ್ವಲ್ಪ ಒಂದು ಬೌಲಷ್ಟು ನೀರು ಹಾಕಿ ಅದು ಕುದಿಸೋಕೆ ಇಡಬೇಕು. ಅದಾಗಿದ್ಮೇಲೆ ಬೀನ್ಸ್ ಸಣ್ಣ ಸಣ್ಣ ಕಟ್ ಮಾಡಿ ತೊಳೆದಿರೋ ಬೀನ್ಸನ್ನು ನೀರಾಗ ಹಾಕಿ ಏಯ್ಟಿ ಪರ್ಸೆಂಟ್ ಆಗೋವರೆಗೂ ಕುದಿಸ್ಬೇಕಿದು. ಬೀನ್ಸ್ ಎಲ್ಲ ಕುದಿಬೇಕು ನೀರಲ್ಲಿ. ಕುದಿದ್ಮೇಲೆ ನೋಡಿರಿ, ಇಷ್ಟು ಸ್ವಲ್ಪ ನೀರಿದ್ದಾಗ ಇಷ್ಟು ಆಗಿತ್ತಂತಂದ್ರೆ ಸಾಕು. ಏಯ್ಟಿ ಟು ಏಯ್ಟಿ ಪರ್ಸೆಂಟ್ ಆಗ್ಯದ ನೋಡಿರಿ. ಇದು ಏಯ್ಟಿ ಪರ್ಸೆಂಟ್ ಆಗಿದ್ಮೇಲೆ ಇದು ಬೀನ್ಸ್ ಹಾಗೆ ಅದು ನೀರು ವೇಸ್ಟ್ ಮಾಡಬಾರ್ದು. ನೀರು ಎರಡು ತೆಗ್ದು ಒಂದು ಸಪ್ರೇಟ್ ಬೌಲಲ್ಲಿ ಹಾಕಿಬಿಡ್ಬೇಕು ನೋಡಿರಿ. ಇದು ನೀರು ಹಾಗೆ ಒಳಗೆ ಇಟ್ಬಿಡಬೇಕು. ಅದೇ ಕಡಾಯಲ್ಲಿ ಮತ್ತೆ ಒಂದು two to three tablespoon ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಇದ್ರೊಳಗೆ ಜೀರಿಗೆ ಹಾಕಬೇಕು. ಜೀರಿಗೆ ಸ್ವಲ್ಪ ಸಿಡಿದ ಮೇಲೆ ಅದಕ್ಕೆ ಸ್ವಲ್ಪ ಹಿಂಗೆ ಹಾಕಬೇಕು. ಹಿಂಗನ್ನ ಹಾಕಿದ ಮೇಲೆ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಜಜ್ಜಿದ್ದು ಕುಟ್ಟಿದ್ದು ಹಾಕಿಬಿಡ್ಬೇಕು. ಅದಾಗಿದ ಮೇಲೆ ಇದ್ರಾಗ ಇದು ಏನು ಬೀನ್ಸ್ ಮತ್ತು ನೀರು ಇರುತ್ತೆ ಅದು ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಅದು ನೀರೆಲ್ಲ ಫುಲ್ ಹೋಗಿದ ಮೇಲೆ ಒಂದು ಒಂದು ಸ್ಪೂನ್ ರೆಡ್ ಚಿಲ್ಲಿ ಪೌಡರ್, ಉಪ್ಪು, ಹಾಗೆ ಧನಿಯಾ ಪೌಡರ್, ಹಾಗೆ ಅರಿಶಿನ, ಇವು ನಾಲ್ಕು ಅನ್ನು ಮಿಕ್ಸ್ ಮಾಡಿ ಅದ್ರೊಳಗೆ ಹಾಕಬೇಕು. ರುಚಿಗೆ ತಕ್ಕಷ್ಟು ಹಾಕಿರಿ ನೀವು. ನಾನು ಒಂದು ಸಣ್ಣ ಬೌಲಲ್ಲಿ ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ ನೋಡಿರಿ. ಇದಕ್ಕೆ ನೀರು ಒಟ್ಟು ಹಾಕಬಾರ್ದು, ಯಾಕಂದ್ರೆ ಫಸ್ಟಿಗೆ ಕುದಿಸಿರ್ತೀವಿ. ಇದಾಗಿದ್ಮೇಲೆ ಲಾಸ್ಟಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ರೆಡಿ ಆಗುತ್ತೆ ಇದು ಬೀನ್ಸ್ ಪಲ್ಯ. ಒಂದು ಸರಿ ಈ ಥರ ಟ್ರೈ ಮಾಡಿ ನೋಡಿ. ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಇಷ್ಟು ಟೇಸ್ಟಿಯಾದ ಬೀನ್ಸ್ ಪಲ್ಯ ಹೆಂಗೆ ಮಾಡ್ತಾರಾ ಅಂತ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.